ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಸ್ನೇಹಿತರೆ, ಇವತ್ತು ವಿಡಿಯೋ ಹಾಕೋದಕ್ಕೆ ಸ್ವಲ್ಪ ಲೇಟ್ ಆಯಿತು ಸ್ನೇಹಿತರೆ. ಹಾಗಾಗಿ ಈಗಿನ ಸ್ವಲ್ಪ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿಟ್ಟಿದ್ದೆ, ಆದರೆ ವಾಯ್ಸ್ ಓವರ್ ಕೊಡೋದೇ ಸ್ವಲ್ಪ ಆಗಿರಲಿಲ್ಲ. ಹಾಗಾಗಿ ಈಗ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಟೈಲರಿಂಗಿಗೆ ಸಂಬಂಧಪಟ್ಟಂಗೆ ಒಂದು ಹುಕ್ಸ್ ಹಾಕುವಂಥದ್ದು ಅದನ್ನು ಸ್ವಲ್ಪ ಶೇರ್ ಮಾಡ್ಕೊಳ್ತೀನಿ. ಅದರದ್ದೇ ಸ್ವಲ್ಪ ವಿಡಿಯೋ ಲೆಂತಿ ಇದೆ ಸ್ನೇಹಿತರೆ, ಪ್ಲೀಸ್ ಯಾರು ಇದನ್ನು ಮಾಡಬೇಡಿ, ಇಷ್ಟ ಇದ್ದಂಥವ್ರು ನೋಡಿ ಸ್ನೇಹಿತರೆ. ಹಾಗೆಯೇ ಇವತ್ತು ಅದ್ರ ಜೊತೆಗೆ ಮತ್ತು ಚಿತ್ರಾನ್ನ ರೆಸಿಪಿ, ಹಾಗೆಯೇ ಇನ್ನೂ ವಿಡಿಯೋ ಶೇರ್ ಮಾಡ್ಕೊಳ್ಳೋದಿತ್ತು ಸ್ನೇಹಿತರೆ. ಆದರೆ ಇದೇನೇ ಫುಲ್ ಲೆಂತಿ ಆಗಿಬಿಟ್ರು ಮತ್ತು ಯಾರೂ ಇದನ್ನು ನೋಡೋದಿಲ್ಲ ಅನ್ನೋದಕ್ಕೋಸ್ಕರ ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಚಿತ್ರಾನ್ನ ರೆಸಿಪಿಗೆ ಮೊದಲಿಗೆ ಇಲ್ಲಿ ಬಂದುಬಿಟ್ಟು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಬಿಸಿಯಾಗಿದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೆಯೇ ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನು ಉದ್ದಿನಬೇಳೆ, ಸ್ವಲ್ಪ ಶೇಂಗಾ ಬೀಜ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ, ಕಡಲೆಕಾಯಿ ಬೀಜ. ಅದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬೇಕಂದ್ರೆ ನಾವು ಇದನ್ನು ಫ್ರೈ ಮಾಡಿಬಿಟ್ಟು ಎತ್ತಿಟ್ಕೊಂಡು ನಂತರದಲ್ಲಿ ಅನ್ನ ಕಲಸ್ಕೊಳ್ತೀವಲ್ಲ, ಆವಾಗಿಂದನೂ ಮೇಲೆ ಹಾಕ್ಕೊಳ್ಬೋದು. ಇಲ್ಲ ಅಂತಂದರೆ ಈಗ ಮಾಡಿದ್ರೂ ನಡೆಯುತ್ತೆ. ಅದೆಲ್ಲ ಫ್ರೈ ಆಗಿದ ನಂತರ ಈರುಳ್ಳಿ, ಹಸಿಮೆಣ್ಸಿಕಾಯಿ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಒಂದೆರಡು ಟೊಮೊಟೊ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು ಸೇರಿಸ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ ಸ್ನೇಹಿತರೆ. ಅದನ್ನು ಉಪ್ಪು ಹಾಕ್ಕೊಂಡ್ಮೇಲೆ ಟೊಮೊಟೊ ಸ್ವಲ್ಪ ನೀರಿನ ಅಂಶ ಬಿಡುತ್ತಲ್ವ, ಹಾಗಾಗಿ ಬೇಗನೆ ಚೆನ್ನಾಗಿ ಕುಕ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಂತರದಲ್ಲಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಸ್ವಲ್ಪ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಅದನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರದಲ್ಲಿ ತೆಂಗಿನಕಾಯಿ ತುರಿ ಸೇರಿಸ್ಕೊಳ್ಳೋಣ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರ ಬೇಕಂದರೆ ನೀವು ನಿಂಬೆಹಣ್ಣು ನಿಂಬೆಹಣ್ಣು ಹಾಕ್ಕೊಳ್ತೀನಿ ಅಂತಂದರೆ ನಿಂಬೆ ಹುಳಿ ಹಿಂಡ್ಕೊಳ್ಳೋದಾದರೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಕಟ್ ಮಾಡಿಬಿಟ್ಟು ಹಿಂಡ್ಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಸೇರಿಸಿಲ್ಲ, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಕಲಸಿದಾದ್ಮೇಲೆ ಅಂದರೂ ಮೇಲ್ಗಡೆಯಿಂದನೂ ಹಾಕ್ಕೊಳ್ಬೋದು ಸ್ನೇಹಿತರೆ. ನಿಂಬೆ ಹುಳಿ ಚೆನ್ನಾಗಿರುತ್ತೆ. ನಂತರದಲ್ಲಿ ಅನ್ನ ಮಾಡಿಟ್ಕೊಂಡಿರ್ತೀವಲ್ಲ, ಅನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ ಸ್ನೇಹಿತರೆ. ಇದು ಕಲಸಿದ ನಂತರದಲ್ಲಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲಸುವಿ ಅಂತಂದರೆ ತುಂಬಾ ಚೆನ್ನಾಗಿರುವಂಥ ರುಚಿ ರುಚಿಯಾದ ಚಿತ್ರಾನ್ನ ರೆಡಿಯಾಗುತ್ತೆ ಸ್ನೇಹಿತರೆ. ಈ ಚಿತ್ರಾನ್ನದಲ್ಲಿ ಎಷ್ಟೊಂಥರ ಚಿತ್ರಾನ್ನ ಮಾಡ್ಬೋದು ಅಂದರೆ ಅಷ್ಟು ಚಿತ್ರಾನ್ನಗಳು ರೆಸಿಪಿ ಇದೆ ಸ್ನೇಹಿತರೆ. ಅದರಲ್ಲಿ ಇದು ಒಂದು ರೀತಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ, ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ, ಮಾಡಿಬಿಟ್ಟು ಹೇಗೆ ಬಂದಿತ್ತು ಅಂತ ತಿಳಿಸಿ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಬಿಸಿ ಬಿಸಿದಾಗೆ ಮಗನಿಗೆ ಹಾಕ್ಕೊಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಮಗನಿಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಹೋಗೋದ್ರಿಂದ, ಲೇಟ್ ಅಂತಂದರೆ ಸ್ವಲ್ಪ ಮುಂಚೆ ಹೋಗ್ತಿದ್ದೀನಿಗಿಂತ ಒಂದು ಅರ್ಧ ಗಂಟೆ ಅಷ್ಟೇ, ಹಾಗಾಗಿ ಹಾಕ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬಿಸಿ ಬಿಸಿ ಚಿತ್ರಾನ್ನ, ಹಾಗೆ ಸೌತೆಕಾಯಿ, ಈ ರೀತಿಯಾಗಿ ಇನ್ನೇನು ಬೇಸಿಗೆ ಪ್ರಾರಂಭ ಆಗ್ತಾ ಇದೆಯಲ್ಲ, ಹಾಗಾಗಿ ಇವೆಲ್ಲನೂ ಇರಬೇಕು.
ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಇದರ ಹಸಿಮೆಣ್ಸಿಕಾಯಿ ಅಂತೂ ಈ ರೀತಿಯಾಗಿ ಇದು ಇರುತ್ತಲ್ಲ, ಎಣ್ಣೆಯಲ್ಲಿ ಬೆಂದಿರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ ಸೈಡಿಗೆ. ಹಾಗೆಯೇ ಮಗನಿಗೆ ಕೊಟ್ಟ ನಂತರದಲ್ಲಿ ದೇವ್ರ ಪೂಜೆ ಎಲ್ಲ ಈ ರೀತಿ ಆಗಿತ್ತು ಸ್ನೇಹಿತರೆ ದೇವ್ರ ಪೂಜೆದು. ಅದನ್ನು ಎಲ್ಲ ಮಾಡಿದ ನಂತರದಲ್ಲಿ ನೆಕ್ಸ್ಟ್ ನಾನು ಕೆಲಸಗಳೆಲ್ಲ ಬೇರೆ ಕೆಲಸಗಳಿದ್ದೇ ಇರುತ್ತೆ, ಪಾತ್ರೆ ತೊಳೆಯೋದು, ಹಾಗೆಯೇ ಬಟ್ಟೆ ವಾಶ್ ಮಾಡೋದು, ಅದು ಎಲ್ಲ.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ಉಕ್ಸ್ ಯಾವ ರೀತಿ ಹಾಕೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ.
ಹಾಗೆಯೇ ನಂತರದಲ್ಲಿ ಇಲ್ಲಿ ಉಕ್ಸ್ ಹಾಕೋದನ್ನು ತೋರಿಸ್ತಾ ಇದ್ದೀನಿ, ಅದರಲ್ಲೇ ಇದನ್ನು ಮಾಡಿದ್ದೀನಿ ಸ್ನೇಹಿತರೆ, ನೋಡ್ಕೊಂಬನ್ನಿ.
ನೋಡಿ, ಉಕ್ಸ್ ಹಾಕೋದಕ್ಕೆ ಒಂದು ಬ್ಲೌಸಿಗೆ ಐದು ಉಕ್ಸು, ಒಬ್ಬೊಬ್ಬರು ನಾಲ್ಕು ಹಾಕ್ಕೊಳ್ತಾರೆ. ಮೊದಲಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಈ ರೀತಿಯಾಗಿ ನಾನು ಬರೀ ಒಂದೆರಡು ಹಾಕಿ ತೋರಿಸ್ತೀನಿ ಅಷ್ಟೇ. ಈ ರೀತಿಯಾಗಿ ಸ್ನೇಹಿತರೆ ಉಕ್ಸ್ ಹಾಕೋದಕ್ಕೆ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ನಾಲ್ಕು ಎಳೆ ಇದು ಸೇರಿಸ್ಕೊಳ್ಬೇಕು. ಎರಡೆಳೆ ಇದನ್ನು ಮಾಡಿಕೊಂಡು ನಾವು ಏರಿಸ್ಕೊಂಡ್ವಿ ಪೋಣಿಸ್ಕೊಂಡ್ವಿ ಅಂದರೆ ನಾಲ್ಕು ಎಳೆ ದಾರ ಬರುತ್ತಲ್ಲ, ಅದರಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು ಈ ರೀತಿಯಾಗಿ ಉದ್ದ ಇರಬೇಕು, ಇನ್ನೊಂದು ಎಳೆ ಬಂದುಬಿಟ್ಟು ಇಷ್ಟಕ್ಕಿರಬೇಕು. ನಾವು ಈ ರೀತಿಯಾಗಿ ಎಳ್ಕೊಳ್ತಿದ್ರೆ ಅದು ಇದಾಗ್ತಾ ಇರುತ್ತೆ. ಆ ರೀತಿ ನಾವು ಮಾಡ್ಕೊಳ್ಬೇಕು ಸ್ನೇಹಿತರೆ. ಗುಂಡಿ ಎಲ್ಲ ಹಾಕೋದಕ್ಕೆ ಅಂತಂದರೆ ನಾಲ್ಕು ಎಳೆ ಜೋಡಿಸಿರ್ಬೇಕು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ನಾಲ್ಕು ಎಳೆ ಇರಬೇಕು ಈ ರೀತಿಯಾಗಿ. ಹುಕ್ಸಿಗೆ ಮಾತ್ರ ಎರಡು ಎಳೆನೇ ಸ್ನೇಹಿತರೆ. ಈ ರೀತಿಯಾಗಿ ಒಂದು ಹೆಚ್ಚು ಕಡಿಮೆ ಇದು ಇಟ್ಕೊಳ್ತೀವಲ್ಲ, ಇಟ್ಕೊಂಡಿದ್ದಕ್ಕೆ ಇದಕ್ಕೆ ಒಂದು ಈ ರೀತಿಯಾಗಿ ಇದು ಮಾಡ್ಕೊಳ್ಳೋಣ ನೋಡಿ. ಹಾಗೆಯೇ ಒಂದೆರಡು ಹುಕ್ಸ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ ಯಾವ ರೀತಿ ಹಾಕೋದು ಅಂತೇಳಿ ನೋಡಿ. ಈ ರೀತಿ ಇದೆಯಲ್ಲ ಸ್ನೇಹಿತರೆ, ಇಲ್ಲಿಗೆ ಈ ರೀತಿ ಇಟ್ಕೊಳ್ಬೇಕು. ಇದು ಸ್ವಲ್ಪ ಪಟ್ಟಿ ಅರ್ವ ಇರಬೇಕಾಗಿತ್ತು, ಇಷ್ಟೆಷ್ಟಿದೆ. ಈಗ ಇಟ್ಕೊಂಡು ಇಷ್ಟು ಬಿಗಿಯಾಗಿ ಇಟ್ಕೊಳ್ಬೇಕು ಸ್ನೇಹಿತರೆ, ಗಟ್ಟಿಯಾಗಿ. ನೋಡಿ ಸ್ನೇಹಿತರೆ, ಇಲ್ಲಿ ಇದು ಕಾಣಿಸ್ತಾ ಇದೆಯಾ? ಕಾಣಿಸ್ತಲ್ಲ. ಇಲ್ಲಿ ನೋಡಿ, ಇದರೊಳಗಡೆಯಿಂದ ಬಟ್ಟೆಗೆ ಈ ರೀತಿಯಾಗಿ ಮೊದಲಿಗೆ ಇದನ್ನು ಮಾಡಿಕೊಂಡು ಇವು ಇದ್ರ ಮೇಲೆ ಹಿಂಗೊಳಗಡೆಯಿಂದ ಹಿಂಗೆ ತೊಗೊಳ್ಬೇಕು ಸ್ನೇಹಿತರೆ. ಹ್ಞೂ ಕಾಣಿಸ್ತಾ ಇದೆಯಾ? ಈ ರೀತಿಯಾಗಿ ತಗೊಂಡು ನಿಧಾನಕ್ಕೆ ಎಳ್ಕೊಳ್ಳೋಣ. ನೆಕ್ಸ್ಟ್ ಬಟ್ಟೆ ಜೊತೆಗೇನೆ ನೋಡಿ, ಹಾಂ ಈಗ ಸೂಜಿ ಮೇಲೆ ದಾರ ಈ ರೀತಿಯಾಗಿ ಹಾಕ್ಕೊಳ್ಬೇಕು ಸ್ನೇಹಿತರೆ. ಇದೇ ರೀತಿಯಾಗಿ ಹಾಕ್ಕೊಳ್ಳೋದು ಸ್ನೇಹಿತರೆ. ಈ ರೀತಿ ನೆಕ್ಸ್ಟ್ ಇದಕ್ಕೆ ಇಷ್ಟೇ ಆ ಕಡೆಯಿಂದ ಹಾಕ್ಕೊಳ್ಳೋಣ. ಮತ್ತು ಈಗ ನೆಕ್ಸ್ಟು ಇದಕ್ಕೆ ಹಾಕ್ಕೊಳ್ಳೋಣ ಸ್ನೇಹಿತರೆ. ಇದು ಸ್ವಲ್ಪ ನಿಮಗೆ ಬಟ್ಟೆ ಇದಕ್ಕೆ ಅರ್ವ ಬಂದ್ಬಿಟ್ಟು ಕಡಿಮೆ ಇರೋದ್ರಿಂದ ಆ ರೀತಿ ಅನ್ನಿಸ್ತಾ ಇದೆ ಅಷ್ಟೇ. ಕಾಣಿಸ್ತಾ ಇದೆಯಾ ನೋಡಿ, ಈ ರೀತಿಯಾಗಿ ನಿಧಾನಕ್ಕೆ ಹಾಕ್ಕೊಳ್ಳೋಣ. ಬೇಕಂದ್ರೆ ನಾವು ಹಿಂಗೆ ರಿಟರ್ನ್ ತಿರುಗಿಸ್ಕೊಳ್ಬಹುದು. ನೋಡಿ, ಇಲ್ಲಿ ಬಿಗಿಯಾಗಿ ಹಿಂಗೆ ಹಿಡ್ಕೊಳ್ಬೇಕು, ಬೆರಳಿಂದ ಹಿಡ್ಕೊಂಡು ನೋಡಿ ಬಟ್ಟೆಯಿಂದ ಈ ರೀತಿ ಸ್ನೇಹಿತರೆ. ನೋಡಿ ಈಗ ಬಿಗಿ ಎಷ್ಟು ಬಿಗಿ ಇದೆ ಅಂತ. ಈಗ ನಂತರದಲ್ಲಿ ಇದು ಇಲ್ಲಿಗೆ ಹಾಕ್ಕೊಳ್ಬೇಕೀಗ. ಇದಕ್ಕೆ ನೋಡಿ ಸ್ನೇಹಿತರೆ, ಬಟ್ಟೆಗೇನೆ ಈ ರೀತಿಯಾಗಿ ಮೊದಲಿಗೆ ಬಟ್ಟೆಗೇನೆ ಈ ರೀತಿಯಾಗಿ ಇದು ಮಾಡಬೇಕು. ನಂತರದಲ್ಲಿ ಇದೇನು ಮು ಇದಿರುತ್ತಲ್ಲ, ಇದ್ರ ಮೇಲ್ಗಡೆಯಿಂದ ಇದ್ರ ಇದ್ರೊಳಗೆ ಸೇರಿಸ್ಕೊಳ್ಬೇಕು. ಹುಕ್ಕೊಳಗೆ ಸೇರಿಸ್ಕೊಂಡು ಈ ರೀತಿಯಾಗಿ ಸೂಜಿ ಮೇಲ್ಗಡೆ ತಗೊಳ್ಬೇಕು. ಈ ರೀತಿ ಹಾಕೋದ್ರಿಂದ ಗ್ರಿಪ್ ಬಿಗಿಯಾಗಿ ಹಿಡಿದಿರುತ್ತೆ, ಚೆನ್ನಾಗಿ ಕ್ಲೀನಾಗಿ ಅನ್ನೋದಕ್ಕೋಸ್ಕರ ಅಷ್ಟೇ ನೀಟಾಗಿರುತ್ತೆ ನೋಡಿ. ಕೆಲವರು ಏನು ಮಾಡ್ತಾರೆ ಅಂದರೆ ಒಂದು ಈ ರೀತಿಯಾಗಿ ಒಂದು ಮೂರು ಸಲ ಹಿಂಗೆ ಅಂದ್ಬಿಟ್ಟು ಕೊಟ್ಬಿಟ್ಟು ಕಟ್ ಮಾಡ್ತಾರೆ ಸ್ನೇಹಿತರೆ, ಕೊಡ್ತಾರೆ. ಆದರೆ ಅದಕ್ಕೆ ಒಂದು ಸ್ವಲ್ಪ ದಿನ ಹಾಕೊಳೋ ಅಷ್ಟರಲ್ಲೇ ಅದೆಲ್ಲ ಅಲ್ಲೇ ಕೈ ಮುರಿದಂಗೆ ಕಾಲು ಮುರಿದಂಗೆ ಈ ರೀತಿ ಆಗಿರುತ್ತೆ. ಹಾಗಾಗಿ ನೀಟಾಗಿ ನಾವು ಮಾಡೋ ಕೆಲಸವನ್ನು ನೀಟಾಗಿ ಮಾಡಬೇಕು ಸ್ನೇಹಿತರೆ. ನೋಡಿ, ಒಂದು ನಾಲ್ಕೈದು ಸಲ ಹಾಕ್ಕೊಳ್ಳೋಣ, ಅದಕ್ಕೇನಂತೆ. ನೋಡಿ, ಈ ರೀತಿಯಾಗಿ ಬಂತಲ್ವಾ. ನೆಕ್ಸ್ಟು ಹಾಗೆ ಹೀಗೆ ಟರ್ನ್ ಮಾಡ್ಕೊಳ್ಳೋಣ. ನೋಡಿ, ಇದು ಬ್ಲೌಸ್ ಅಂತಲೇ ನೀವು ತಿಳ್ಕೊಳ್ಳಿ. ಈ ರೀತಿಯಾಗಿ ಟರ್ನ್ ಮಾಡಿಕೊಂಡು ನಂತರದಲ್ಲಿ ನೋಡಿ ಇಲ್ಲಿ ಇಲ್ಲಿಂದ ಈಗ ನೋಡಿ ಹ್ಞೂ ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ತುಂಬ ದಿನವೂ ಅಕಸ್ಮಾತ್ ಒಂದೊಂದು ಸಲ ಬ್ಲೌಸ್ ಹರಿದೋಗೋ ಪರಿಸ್ಥಿತಿಗೆ ಬಂದ್ರೂ ಉಕ್ಸು ಮಾತ್ರ ತುಂಬಾ ನೀಟಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಹಾಕ್ಕೊಳ್ಳಿ. ನಮಗೆ ಆಂಟಿ ಮಾತ್ರ ಇದೇ ರೀತಿಯೇ ಹೇಳ್ಕೊಟ್ಟಿದ್ದು, ನಾನು ಅವಾಗಿಂದನೂ ಇದನ್ನೇ ಫಾಲೋ ಮಾಡೋದು. ನೋಡಿ, ಈಗ ಇದಕ್ಕೆ ಎರಡು ಸಲ ನಾಟ್ ಹಾಕ್ಕೊಳ್ಬೇಕು.
ಈ ರೀತಿಯಾಗಿ ಹಾಕ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಬೇಕು ನೀವು. ಹ್ಞೂ ನೋಡಿ ಈ ರೀತಿ. ನೆಕ್ಸ್ಟ್ ಇಲ್ಲಿಗೆ ಒಂದು ಹಾಕ್ಕೊಳ್ಳೋಣ, ಇನ್ನೊಂದು ಹಾಕ್ಕೊಳ್ಳೋಣ ಸ್ನೇಹಿತರೆ. ಇದೇನೇ ಲೆಂತಿ ಅನ್ನಿಸ್ತಾ ಇರುತ್ತೆ ನಿಮಗೆ, ಅಂದ್ಕೊಳ್ಬೋದು ಇದೇನಪ್ಪ ಇಷ್ಟನ್ನೇ ಇಷ್ಟು ದೊಡ್ಡ ಅದ್ಭುತ ಅನ್ನೋ ರೀತಿಯಾಗಿ ಇದು ಮಾಡ್ತಾರೆ ಅಂತ. ಕೆಲವೊಬ್ರಿಗೆ ಬರೋದಿಲ್ವಲ್ಲ, ಹಾಗಾಗಿ ನಿಧಾನ ಕೇಳ್ಕೊಡ್ಬೇಕು. ನಾನೇನಾದರೂ ಬ್ಲೌಸ್ ಹೊಲಿಯೋ ಟೈಮಿಗೆ ಅಂದ್ರೆ ಬರೀ ನಾನು ಬ್ಲೌಸ್ ಹೊಲ್ದು ಹಾಕೋದಷ್ಟೇ. ನಮ್ಮಮ್ಮನೇ ಎಲ್ಲ ಉಕ್ಸು ಎಲ್ಲ ಗುಂಡಿ ಹಾಕೋದು ಎಲ್ಲ ಮಾಡ್ತಿದ್ರು ಸ್ನೇಹಿತರೆ. ನಾನು ಹೊಲ್ದು ಅಂದರೆ ಬಟ್ಟೆ ಅವಾಗ ಅಷ್ಟು ಇದು ಆಗಿ ಬರ್ತಿತ್ತು ಬಿಡಿ, ಅಮೌಂಟೂ ಕಡಿಮೆ ಅವಾಗೆಲ್ಲ, ಹತ್ತು ರೂಪಾಯಿ ಎಂಟು ರೂಪಾಯಿ ಒಂದು ಬ್ಲೌಸು ಅಷ್ಟೇ. ಅಷ್ಟು ಕೊಡೋದಕ್ಕೇ ಇದನ್ನು ಮಾಡ್ತಾಯಿದ್ರು. ಅವಾಗಿನ ಪರಿಸ್ಥಿತಿ ಆ ರೀತಿ ಇತ್ತು ಸ್ನೇಹಿತರೆ. ಎಷ್ಟೋ ಜನಕ್ಕೆ ಬರೀ ಅದನ್ನು ನಿಜವಾಗ್ಲೂ ನಿಮಗೆ ಹೇಳ್ಕೊಂಡ್ರೆ ಏನಾದರೂ ಒಂಥರ ಇದು ಅನ್ನಿಸ್ಬೋದು, ಆದರೆ ನಿಜವಾಗ್ಲೂ ಹೇಳ್ಕೊಡ್ತೀನಿ ಸ್ನೇಹಿತರೆ. ಒಂದು ಸೇರು ರಾಗಿಗೋಸ್ಕರ ಸ್ನೇಹಿತರೆ ಬ್ಲೌಸ್ಗಳೇ ಹೊಲ್ದು ಕೊಟ್ಬಿಟ್ಟಿದ್ದೀನಿ. ಅದನ್ನೆಲ್ಲ ನೆನೆಸ್ಕೊಳ್ಬೇಕು ನಿಜವಾಗ್ಲೂ. ಆ ರೀತಿ ಒಂದು ತೆಂಗಿನಕಾಯಿ, ಇವತ್ತು ನಾನು ತೆಂಗಿನಕಾಯಿ ದಿನ ಅಡುಗೆಲಿ ಪ್ರತಿನಿತ್ಯ ಬಳಸ್ತೀನಿ, ಆವಾಗಲೂ ಬಳಸ್ತಾ ಇದ್ವಿ ಸ್ನೇಹಿತರೆ. ಆದ್ರೂ ತೆಂಗಿನಕಾಯಿಗೋಸ್ಕರನೇ ಬ್ಲೌಸ್ಗಳು ಹೊಲ್ಕೊಟ್ಟಿದ್ದೀನಿ ಸ್ನೇಹಿತರೆ. ರಾಗಿ ಕೊಡ್ತಾರೆ ಅಂತ ಏನು ಕಾಳು ಬೆಳೆದಿದ್ದು ಕೊಡ್ತಾರೆ ಅನ್ನೋದಕ್ಕೆ ಅಮೌಂಟೇ ಕೊಡ್ತಾ ಇರಲಿಲ್ಲ. ಹಾಗಾಗಿ ಆಯ್ತು, ಅವು ಅವರು ಮಾತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ರು, ಹ್ಞೂ ಸವಿತಾ ಇಲ್ಲಪ್ಪ ಅಮೌ ದುಡ್ಡಿಲ್ಲ, ಏನು ಮಾಡೋಣ, ಈ ಇದನ್ನೇ ಕೊಟ್ಬಿಡ್ತೀನಿ ತಗೋ ಅಂತ ಹೇಳ್ತಾಯಿದ್ರು. ಆಯ್ತು ಬಿಡಿ ಅಂತಿದ್ದೆ. ಅಜ್ಜಿ ಅಜ್ಜಿ ವಯಸ್ಸಲ್ಲಿರೋಂಥವ್ರು ಅಜ್ಜಿದಿರಂಥವ್ರು ಅವರು ಎಷ್ಟೋ ಜನ ಇಲ್ಲ ಬಿಡು ಮಗ, ಇದೇ ತಗೊಳವ ಇಟ್ಕ, ಹಂಗೆಲ್ಲ ಇದನ್ನು ಮಾಡಬೇಡ ಅಂತೇಳಿ ಎಷ್ಟು ಜನ ಹೇಳ್ತಾಯಿದ್ರು. ನಿಜವಾಗ್ಲೂ ಅವರೆಲ್ಲ ಅಷ್ಟು ಇದನ್ನು ಮಾಡೋದಕ್ಕೇನೆ ಇವತ್ತು ಅವ್ರ ಆಶೀರ್ವಾದನೇ ಅಂತಲೇ ಅಂದ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಇವತ್ತಿಗೂ ನನ್ನ ನೆನಪು ಮಾಡ್ಕೊಳ್ತಾರೆ. ನಮ್ಮಮ್ಮಂಗೆ ಕೇಳ್ತಾ ಇರ್ತಾರಂತೆ, ಅಯ್ಯೋ ಸವಿತಾ ಹೊಲ್ಕೊಟ್ಟಿದ್ದು ಬ್ಲೌಸ್ ಎಷ್ಟು ಚೆನ್ನಾಗಿ ಹೊಲ್ಕೊಡ್ತಿತ್ತಕ್ಕ ಅಂತೇಳಿ. ನಮ್ಮಮ್ಮ ಹೇಳ್ತಿರ್ತಾರೆ, ನೀನು ಬರೋದೇ ಇಲ್ಲ, ಊರಿಗೆ ಬಂದು ಎರಡು ದಿನ ಹಂಗೆ ಹೋಗ್ಬಿಡ್ತೀಯ, ಅವರೆಲ್ಲ ಕೇಳ್ತಿರ್ತಾರೆ ಇಷ್ಟು ದಿನ ಆಯಿತು ನೋಡಿ ಮಾತಾಡಿಸ್ಬೇಕು ಅಂತಿರ್ತಾರೆ, ಮಾತಾಡಿಸ್ಕೊಂಡು ಹೋಗಿ ಇವ್ರು ಕೇಳಿದ್ರು ಅವ್ರು ಕೇಳಿದ್ರು ಅಂತ. ಆಯಿತು ಅಂತಿರ್ತೀನಿ ಸ್ನೇಹಿತರೆ. ಆದರೆ ನನಗೆ ಊರಿಗೆ ಹೋದಾಗ ಟೈಮೇ ಸಿಗಲ್ಲ. ಹಾಗಾಗಿ ಹೊಟ್ಟೆ ಹಸಿವು ಅನ್ನೋದು ಖಾಲಿ ಜೋಬು ಎಲ್ಲ ಪಾಠ ಕಲಿಸುತ್ತೆ ಅನ್ನೋ ರೀತಿಯಾಗಿ ಹೊಟ್ಟೆ ಹಸಿವು ಅನ್ನೋದು ನಿಜವಾಗ್ಲೂ ಪಾಠ ಕಲಿಸೇ ಕಲಿಸುತ್ತೆ ಸ್ನೇಹಿತರೆ. ನೋಡಿ ಈ ರೀತಿ ಸ್ನೇಹಿತರೆ.
ಹಾಕ್ಕೊಳ್ಳಿ. ನಿಮ್ಮ ಬ್ಲೌಸ್ ನಿಮ್ಮ ನಿಮ್ಮ ಅಟ್ಲೀಸ್ಟು ಚಿಕ್ಕದಾಗಿ ಬರೋ ಅಂಥವ್ರಾದ್ರೂ ನಿಮಗೆ ಕಲಿಬೇಕು ಅಂತ ಇರೋರು ಕಲ್ತ್ಕೊಳ್ಳಿ. ನಿಮ್ಮ ಬ್ಲೌಸ್ ಆದ್ರೂ ನೀವು ಹೊಲ್ಕೊಳ್ಳಿ ಸ್ನೇಹಿತರೆ. ಅದು ಎಷ್ಟು ಖುಷಿಯಾಗುತ್ತೆ ಅನ್ನೋದು ನೋಡಿ. ನೀವೇ ಮನೆಯಲ್ಲಿ ಮಿಷಿನ್ ಇರುವಂಥವ್ರು ಕಲ್ತ್ಕೊಳ್ಳಿ, ಮಾಡಿ ಸ್ನೇಹಿತರೆ. ನಾವೇ ಇದು ಮಾಡ್ಕೊಂಡು ಹೋಗ್ಬಿಟ್ರೆ ಇವಾಗಿನ ಇದರಲ್ಲಿ ಒಬ್ಬೊಬ್ಬರು ದುಡಿಯೋದು ಏನಕ್ಕೂ ಪ್ರಯೋಜನ ಇಲ್ಲ ಅನ್ನೋ ರೀತಿ ಸ್ನೇಹಿತರೆ. ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅನ್ನೋ ರೀತಿಯಾಗಿ. ಹಾಗೆಯೇ ಇದು ರಿಂಗ್ ಹಾಕೋದು ತೋರಿಸ್ತಾ ಇದ್ದೀನಿ. ಲೆಂತಿ ಆಗಿಬಿಡುತ್ತೆ ವಿಡಿಯೋ ಸ್ನೇಹಿತರೆ. ಮತ್ತು ಇದೇನು ಇದನ್ನೇ ಇಷ್ಟೊಂದು ಇದು ತೋರಿಸ್ತಾರೆ ಅಂತ ಅಂದ್ಕೊಳ್ಬೋದು. ಕಾಣಿಸ್ತಾ ಇದೆಯಾ? ನಾಲ್ಕು ಎಳೆ ಸೇರಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಹಾಕ್ಕೊಂಡು ನೋಡಿ, ಇಲ್ಲಿಂದ ಹಾಕ್ಕೊಂಡು ಬಂದಿದೆಯಲ್ಲ. ನೆಕ್ಸ್ಟ್ ಅದೇ ಜಾಗದಲ್ಲೇ ತೊಗೊಳ್ಬೇಕು. ಒಂಚೂರು ಹೆಚ್ಚು ಕಡಿಮೆ ಬಂದರೆ ಏನಾಗೋದಿಲ್ಲ ಸ್ನೇಹಿತರೆ, ಅದೇನು ಕವರ್ ಆಗುತ್ತೆ ನೋಡಿ. ಇಲ್ಲಿ ಬಂತಲ್ವ. ಇಲ್ಲಿ ಬೇಕಂದ್ರೆ ನೀವು ಇನ್ನೊಂದು ಸಲ ಬೇಕಂದ್ರೂ ತೊಗೊಳ್ಬೋದು, ಇಲ್ಲಾಂದರೆ ಇಲ್ಲಿಂದನೇ ಈ ರೀತಿಯಾಗಿ ಇದನ್ನು ಮಾಡ್ಬೋದು ಸ್ನೇಹಿತರೆ. ಈ ರೀತಿ ಬಂತಲ್ಲ, ಬಟ್ಟೆಗೆ ಮಾತ್ರ ಇದನ್ನು ಮಾಡ್ಕೊಳ್ಬಾರ್ದು. ಈ ರೀತಿಯಾಗಿ ಇದೇನು ಇದು ದಾರ ಇದೆಯಲ್ಲ ಇದರೊಳಗಡೆ ಅಷ್ಟೇ, ಬಟ್ಟೆಗೆಲ್ಲ ಇದನ್ನು ಮಾಡ್ಕೊಳ್ಬಾರ್ದು ನೋಡಿ. ಈ ರೀತಿಯಾಗಿ ಮಾಡಿಕೊಂಡು ಸೂಜಿ ಮೇಲೆ ಈ ರೀತಿಯಾಗಿ ನಿಧಾನಕ್ಕೆ ತಗೋಬೇಕು ಸ್ನೇಹಿತರೆ. ವಿಡಿಯೋ ಫುಲ್ ಲೆಂತಿ ಆಗ್ತಾಯಿದೆ ನಿಜವಾಗ್ಲೂ, ಬೈಕೊಳ್ಬೇಡಿ. ಈ ರೀತಿ ನಿಧಾನಕ್ಕೆ ನೋಡಿ, ನಿಧಾನಕ್ಕೆ ತಗೊಳ್ಬೇಕು ಸ್ನೇಹಿತರೆ. ಎರಡೆಳೆ ತಗೊಳ್ಳಿ, ನಾಲ್ಕು ಎಳೆ ಅಂತಂದರೆ ಸ್ವಲ್ಪ ದಪ್ಪ ಆಗುತ್ತೆ ಸ್ನೇಹಿತರೆ. ಹಾಕ್ಕೊಳ್ಬೋದು, ಇರಲಿ ಅನ್ನೋರಾದರೆ ಹಾಕ್ಕೊಳ್ಬೋದು. ನೋಡಿ ಈ ರೀತಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಇದೇನು ಇದು ಬಟ್ಟೆಯಲ್ಲೇ ಮನೆ ಟೈಪ್ ಉಕ್ಸ್ ಹಾಕೋದಕ್ಕೆ ಮಾಡಿರ್ತೀವಲ್ಲ, ಅದು ಬ್ಲೌಸೆಲ್ಲ ಉಕ್ಸ್ ಹಾಕಿ ಹಾಕಿ ಈ ರೀತಿ ಕಿತ್ತೋಗ್ಬಿಡುತ್ತೆ ಅನ್ನೋ ಅಂಥವ್ರು ಈ ರೀತಿಯಾಗಿ ರೇಷ್ಮೆ ಸೀರೆ ಬ್ಲೌಸ್ಗಳೆಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ಈ ರೀತಿಯಾಗಿಯೇ ರಿಂಗ್ ಇದು ಹಾಕಿಸ್ಕೊಳ್ಳೋವಂಥದ್ದು ಸ್ನೇಹಿತರೆ. ಹೇಳ್ತಾರೆ ಒಬ್ಬೊಬ್ಬರು ಬ್ಲೌಸ್ ಏನು ಕೊಡ್ತಿರ್ತಾರಲ್ಲ ಹೊಲಿಯೋದಕ್ಕೆ ಅವರು, ಇಲ್ಲ ನಮಗೆ ಪರವಾಗಿಲ್ಲ ಆ ರೀತಿಯಾಗಿ ಇದನ್ನು ಮಾಡಿ ಅಂದ್ರೆ ಆ ರೀತಿಯೂ ಮಾಡ್ಬೋದು ಸ್ನೇಹಿತರೆ. ಇಷ್ಟ ಆಯ್ತಲ್ಲ, ಇದೇ ಜಾಗದಿಂದನೇ ಮತ್ತೆ ಸೂಜಿನ ಈ ರೀತಿಯಾಗಿ ತೆಕ್ಕೊಳ್ಳೋಣ ಸ್ನೇಹಿತರೆ. ತೆಕ್ಕೊಂಡು ಇಲ್ಲಿ ಒಂದೆರಡು ಸಲ ಹಾಕ್ಕೊಂಡು
ಕಟ್ ಮಾಡ್ಕೊಳ್ಬಹುದು. ಇನ್ನೊಂದು ಸಲ ಹಾಕ್ಕೊಳ್ಳೋಣ. ಏನು ನಾವು ಇನ್ನೊಂದು ಬೇಕಂದರೆ ಇಲ್ಲಿಗೆ ಒಂದಕ್ಕೆ ಇದನ್ನು ಮಾಡ್ಕೊಳ್ಬೋದು. ನೆಕ್ಸ್ಟ್ ಇದು ಇದೇ ರೀತಿ ರಿಂಗ್ ಹಾಕ್ತೀವಿ ಅಂದರೆ ಬ್ಲೌಸ್ಗಳಿಗೆಲ್ಲ ಅದೇ ರೀತಿಯೇ ಮಾಡೋದು. ಇಲ್ಲಿಗೆ ನೆಕ್ಸ್ಟು ಮುಂದಕ್ಕೆ ಇಲ್ಲಿಂದ ಹಿಂಗೆ ಈ ರೀತಿಯಾಗಿ ಹಿಂಗೆ ತೊಗೊಂಡ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ರಿಂಗಿಗೆ ಇಲ್ಲೇ ಮಾಡ್ಕೊಂಡ್ಬಿಡ್ತಾರೆ. ಒಂದೇ ಒಂದು ಬಂದಿರ್ತಲ್ಲ ಆ ಇದರಲ್ಲೇ ಐದು ರಿಂಗೂ ಹಾಕ್ಕೊಳ್ತಾರೆ, ಹಾಗೆ ಐದು ಉಕ್ಸೂ ಅದೇ ರೀತಿಯಾಗಿ ಹಾಕ್ಕೊಳ್ತಾರೆ ಸ್ನೇಹಿತರೆ. ಏನು ಕೊನೆಯಲ್ಲಿ ಕಟ್ ಮಾಡ್ಕೊಳ್ತಾರೆ, ಆ ರೀತಿಯೂ ಮಾಡ್ಕೊಳ್ಬೋದು. ಇದು ದಾರ ಒಳಗಡೆ ಈ ರೀತಿಯಾಗಿ ಕಾಣಿಸ್ತಾ ಇರುತ್ತೆ ಅಷ್ಟೇ, ಏನಾಗಲ್ಲ. ನಾನು ಆವಾಗಲೇ ನೋಡಿ ಇಲ್ಲಿ ಹಾಕಿದ್ದೀನಿ, ಮೊದಲಿಗೆ ಹಾಕಿದ್ದೀನಿ, ಆದರೆ ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ, ಹಾಗಾಗಿ ಇಲ್ಲೆರಡು ಹಾಕಿದ್ದೀನಿ ನೋಡಿ. ಇದು ರಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಅದು ಹತ್ರದಿಂದ ನಿಮಗೆ ಕಾಣಿಸೋದಿಲ್ಲ ಅನ್ನೋದಕ್ಕೋಸ್ಕರ ಮತ್ತೆ ಇನ್ನೊಂದು ಸಲ ವೀಡಿಯೋ ಮಾಡಿದ್ದೀನಿ ರಿಪೀಟು. ನೋಡಿ, ಕಾಣಿಸೋದಿಲ್ಲ ಸರಿಯಾಗಿ ಅದು ಅನ್ನೋದಕ್ಕೋಸ್ಕರ ಮಾಡಿದ್ದೀನಿ ನೋಡಿ. ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಮಾಡಿ ಸ್ನೇಹಿತರೆ, ನೋಡೋಣ ಮುಂದಿನ ನೆಕ್ಸ್ಟ್ ಇನ್ನೊಂದರಲ್ಲಿ ಇನ್ನೊಂದು ಏನಾದ್ರೂ ಇದು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ನಿನ್ನೆ ವಿಡಿಯೋ ಎಲ್ಲ ತುಂಬ ಜನ ನೋಡಿದ್ದೀರಾ, thank you so much friends ನಿಮ್ಮೆಲ್ರಿಗೂ. ಈ ರೀತಿ ವಿಡಿಯೋಗಳು ನಿಮಗೆ ಉಪಯೋಗ ಆಗ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ ಸ್ನೇಹಿತರೆ, ಯಾಕಂದರೆ ನೀವು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಹಾಗಾಗಿ ನಿಮಗೇನಾದರೂ ವಿಡಿಯೋ ಇಷ್ಟ ಆಗ್ತಾಯಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಸವಿತಾ ರವಿ. ನಮಸ್ಕಾರ.